ರಣಧೀರ ಸುದ್ದಿ ವಾಹಿನಿಗೆ ಸ್ವಾಗತ. ಪ್ರಸಿದ್ಧ ಶಿವಗಂಗಾ ಚಿತ್ರಮಂದಿರಕ್ಕೆ ಬೀಗ ಜಡಿದ ಪಟ್ಟಣ ಪಂಚಾಯತಿ ಅಧಿಕಾರಿಗಳು. ಪ್ರೇಕ್ಷಕರಲ್ಲಿ ಹೆಚ್ಚಿದ ಬೇಸರ. ಇಡೀ ಕೊರಟಗೆರೆ ತಾಲೂಕಿಗೆ ಇದ್ದ ಒಂದೇ ಚಿತ್ರಮಂದಿರ ಇಂದಿನಿಂದ ಬಂದ್. ಹತ್ತು ಲಕ್ಷಕ್ಕೂ ಅಧಿಕ ಕಂದಾಯ ಬಾಕಿ. ಶಿವಗಂಗಾ ಚಿತ್ರಮಂದಿರ ಬಂದ್ ಮಾಡಿದ ಪಟ್ಟಣ ಪಂಚಾಯತಿ ಅಧಿಕಾರಿಗಳು. ಚಿತ್ರಮಂದಿರಕ್ಕೆ ಬಂದ ಪ್ರೇಕ್ಷಕರು ಬೇಸರದಿಂದ ವಾಪಸ್. ಈ ಹಿಂದೆ ಎರಡು ಬಾರಿ ಬಂದ್ ಮಾಡಲಾಗಿದ್ದ ಚಿತ್ರಮಂದಿರ ಕೊರಟಗೆರೆ ಪಟ್ಟಣ ಪಂಚಾಯತಿಯಿಂದ ಎಂಟಕ್ಕೂ ಅಧಿಕ ನೋಟಿಸ್ ನೀಡಿದರೂ ಸಹ ನೋಟಿಸ್ಗಳನ್ನ ತೆಗೆದುಕೊಳ್ಳದೆ ಚಿತ್ರಮಂದಿರ ಮಾಲೀಕರ ಉದ್ಘಾಟತನ. ಇಂದು ಬೆಳಗ್ಗೆ ಏಕಾಏಕಿ ಭೇಟಿ ನೀಡಿದ ಪಟ್ಟಣ ಪಂಚಾಯತಿ ಮುಖ್ಯ ನಿರ್ವಹಣಾಧಿಕಾರಿಗಳು ಉಮೇಶ್ ಹಾಗೂ ತಂಡ ಶಿವಗಂಗಾ ಚಿತ್ರಮಂದಿರ, ಶಿವಗಂಗಾ ಕಲ್ಯಾಣ ಮಂಟಪ ಹಾಗೂ ಹೋಟೆಲ್ ಬಂದ್ ಮಾಡಿದ್ರ. ಮಾನವೀಯತೆ ದೃಷ್ಟಿಯಿಂದ ಹೋಟೆಲ್ನಲ್ಲಿ ಇಂದು ತಯಾರು ಮಾಡಿದ ಅಡುಗೆಗಳನ್ನ ವ್ಯಾಪಾರ ಮಾಡಿಕೊಳ್ಳುವಂತೆ ಅವಕಾಶ ಕೊಟ್ಟ ಅಧಿಕಾರಿಗಳು. ಸಂಜೆಯ ಮೇಲೆ ಅದು ಕೂಡ ಬಂದಾದ ಸಂದರ್ಭ. ಇದಿಷ್ಟೇ ಅಲ್ಲ, ಪಟ್ಟಣದಲ್ಲಿ ಯಾರೇ ಆದರೂ ಸರಿ ಅಧಿಕ ಕಂದಾಯ ಹಣ ಬಾಕಿ ಉಳಿಸಿಕೊಂಡ್ರೆ ಅವರೆಲ್ಲರಿಗೂ ಎಚ್ಚರಿಕೆ ಗಂಟೆ ನೀಡಿದ ಅಧಿಕಾರಿಗಳು. ಪಂಚಾಯತಿ ಮುಖ್ಯ ಅಧಿಕಾರಿ ಉಮೇಶ್ ಖಡಕ್ ಎಚ್ಚರಿಕೆ ನೀಡಿದರು. ಪಟ್ಟಣ ಪಂಚಾಯತಿ ಅಧಿಕಾರಿಗಳ ಮೇಲೆ ಬೇಸರ ವ್ಯಕ್ತಪಡಿಸಿದ ಥಿಯೇಟರ್ ಮ್ಯಾನೇಜರ್ ಅನಿಲ್ ಕುಮಾರ್, ನಮಗೆ ಯಾವುದೇ ನೋಟಿಸ್ ನೀಡಿಲ್ಲ, ಕೋರ್ಟ್ನಲ್ಲಿ ಕೇಸ್ ನಡೆಯುತ್ತಿದೆ, ಸ್ಟೇ ಇದ್ರೂ ಸಹ ಬಂದ್ ಮಾಡಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದ ಮ್ಯಾನೇಜರ್ ಅನಿಲ್ ಕುಮಾರ್.
ಸರ್, ಇಲ್ಲಿ ಏನಾಗಿದೆ ಅಂದರೆ ನೋಟಿಸ್ ಅನ್ನೋದನ್ನ ನಮಗೆ ನಾಲ್ಕು ನಿನ್ನೆ ಸಂಜೆ ನಾಲ್ಕೂವರೆ ಕೊಟ್ಟಿದ್ದಾರೆ. ಅವರು ನೋಟಿಸು ಯಾವಾಗ ಪ್ರಿಂಟ್ ಹಾಕಿದ್ದಾರೆ ಅಂದರೆ ಇಪ್ಪತ್ತನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರಿಂಟ್ ಹಾಕಿದ್ದಾರೆ. ಮೂರು ದಿನ ಇವರು ಏನು ಮಾಡ್ತಿದ್ರು ಅಂತ ನನಗಂತೂ ಗೊತ್ತಿಲ್ಲ.
ಹ್ಞೂ
ಯಾಕಂದ್ರೆ ಮೂರು ದಿನ ಗಡುವು ಅಂತ ಅದರಲ್ಲಿ ಎಂಟ್ರಿ ಮಾಡಿದ್ದಾರೆ.
ಹ್ಞೂ
ಆದರೆ ಇವರು ಇಪ್ಪತ್ತನೇ ತಾರೀಕು ಎಂಟಿಸ್ಬೇಕಿತ್ತು, ಆದರೆ ಇಪ್ಪತ್ತೆರಡಕ್ಕೆ ತಗೊಂಬಂದು ಎಂಟಿಸೋದೇನಿತ್ತು?
ಹ್ಞೂ ಹ್ಞೂ
ಏಕಾಏಕಿ ಇವತ್ತು ನಿನ್ನೆ ಸಂಜೆ ಎಂಟಿಸಿ ಇವತ್ತು ಬೆಳಗ್ಗೆ ಬಂದು ಸೀಲ್ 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 ಮಾಡೋ ಅಂಥದ್ದೇನಿತ್ತು?
ಹ್ಞೂ
ಗಡುವನ್ನೋದು ಎಲ್ಲರಿಗೂ ಕಾನೂನು ರೀತಿ ಇದೇ ಇರುತ್ತೆ ಅಲ್ವಾ?
ಹ್ಞೂ
ಮೂರು ದಿನ ಏನು ಮಾಡ್ತಾ ಇದ್ರು ಅಂತ ನಾನು ನನ್ನ ಪ್ರಶ್ನೆ ಇದು.
ಅಲ್ಲ, ಈ ಹಿಂದೆ ಆಲ್ರೆಡಿ ನಿಮ್ಗೆ ಎರಡು ಸತಿ ನೋಟಿಸ್ ಕೊಟ್ಟರು ಕೂಡ ನೋಟಿಸ್ ರಿಸೀವ್ ಮಾಡಿಲ್ಲ ಅಂತ.
ಸರ್, ನೋಟಿಸ್ ಯಾವುದೇ ಕಾರಣಕ್ಕೂ ನೋಟಿಸ್ ಬಂದಿಲ್ಲ. ಲಾಸ್ಟ್ ಇಯರ್ ಬಂದು ಅಂಟ್ಸ್ ಹೋಗಿದ್ದಾರೆ, ಅದು ಸೀಲ್ ಸೀಲ್ ಮಾಡಿದ್ರು, ಮತ್ತೆ ಓಪನ್ ಆಗಿದೆ.
ಹ್ಞೂ
ಅದು ಈ ಇಯರ್ ಬಂದ್ಬಿಟ್ಟು ಇವಾಗಲೇ ಬಂದಿರೋದು.
ಈಗಾಗಲೇ ಎರಡು ಸಾರಿ ಸೀಸ್ ಮಾಡಿದಾರಂತೆ. ಎರಡು ಸಾರಿ ಸೀಸ್ ಮಾಡಿದ್ರು ನೀವು ಅಮೌಂಟ್ ಕಟ್ಟಿಲ್ಲ ಅನ್ನೋದು ಅವ್ರ ಆರೋಪ ಇದೆ.
ಹೌದು, ಅದ್ರ ಕೋರ್ಟಲ್ಲಿ ಇದೆ, ಅದು
ಕೋರ್ಟಲ್ಲಿ ನಡೀತು.
ಹಾಂ ಹ್ಞೂ
ಕೋರ್ಟಲ್ಲಿ ಸ್ಟೇ ಆರ್ಡರ್ ಇದೆ. ಇವತ್ತು ಅದನ್ನು ಸಬ್ಮಿಟ್ ಮಾಡಿ ನಾವು ಓಪನ್ ಮಾಡೋ ಒಂದು ಇದನ್ನ ನಾವು ಮಾಡ್ತೀವಿ.
ಆ ಸ್ಟೇ ಕಾಪಿ ಏನಾದರೂ ಅವ್ರಿಗೆ ಕೊಟ್ಟಿದ್ರಾ ಮುನ್ಸಿಪಲ್ ಆಫೀಸ್ಗೆ?
ಸ್ಟೇ ಕಾಪಿ ಇವತ್ತು ಮೂರು ಗಂಟೆ ಸಿಗುತ್ತೆ.
ಹ್ಞೂ
ಸ್ಟೇ ಕಾಪಿ ಇವತ್ತು ಸಬ್ಮಿಟ್ ಮಾಡಿ ಓಪನ್ ಮಾಡುತ್ತೀವಿ ಸರ್.
ಹ್ಞೂ ಅಲ್ಲ, ನಿಮ್ಮ ಸಿಬ್ಬಂದಿ ಅವ್ರು ನೋಟಿಸ್ ಕೊಟ್ಟರು ಕೂಡ ತೊಗೊಂತಿರ್ಲಿಲ್ವ ಅಂತಲ್ಲ, ಯಾಕೆ, ಏನು ಕಾರಣ?
ಇಲ್ಲ, ನೋಟಿಸ್ ಯಾವುದು ಬಂದಿಲ್ವಲ್ಲ ಸರ್.
ಎಲ್ಲಿ ನಮ್ಗೆ ಯಾವ ಬಂದು ಕೊಟ್ಟಿಲ್ವಲ್ಲ.
ಹ್ಞೂ
ಈ ಇಯರಲ್ಲಿ ನೋಟಿಸ್ ಯಾವುದು ಬಂದಿಲ್ಲ.
ಹ್ಞೂ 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 ಹ್ಞೂ
ಬಂದಿದ್ರೆ ನಾವು ತಗೋತಾ ಇದ್ವಿ. ನಿನ್ನೆ ಕೊಡಕ್ಕೆ ಬಂದರು ನಾಲ್ಕೂವರೆಗೆ, ಅದೇನಿದೆ ನಾವು ತಗೋ ನಾವು ಅಂಟಿಸ್ಬಿಟ್ಟು ಹೋಗಿ ಸರ್, ನಾವು ಮಾತಾಡ್ತೀವಿ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಬಂದು ಇವತ್ತು ಏಕಾಏಕಿ ಬೆಳಗ್ಗೆ ಸೀಲ್ ಹಾಕಿದ್ದಾರೆ.
ಈಗ ಅವರೇ ಎಣ್ಸೋಗಿರೋದು, ನಿಮಗೆ ಕೊಡೋಕೆ ಬಂದ್ರೆ ನೀವು ತೊಗೊಂಡಿಲ್ವ ನೆನ್ನೆ?
ಅವರೇ ಅಂಟಿಸೋಗಿರೋದು, ನಾವು ತಗೊಂಡಿಲ್ಲ. ಯಾಕಂದ್ರೆ ನಾವು ಓನರ್ ಅಲ್ಲ ಸರ್.
ಹ್ಞೂ ಹ್ಞೂ
ಓನರ್ ಬಂದ್ಬಿಟ್ಟು ನಾವು ಇಲ್ಲಿ ಮ್ಯಾನೇಜರ್ ಕೆಲಸ ಮಾಡ್ತಾ ಇದೀವಿ ಅಷ್ಟೇ. ನಾವು ತಗೋಬೋದು, ನಾವು ಓನರ್ ತಗೊಳ್ಳಿ ಅಂದ್ರೆ ನಾವು ತಗೋತೀವಿ.
ಹ್ಞೂ ಹ್ಞೂ
ಕೋರ್ಟ್ ಸ್ಟೇ ಇದೆ ತಗೋಬೇಡಿ ಅಂತ ಅಂದಾಗ ನಾವು ತಗೊಳಕ್ ಬರೋದಿಲ್ಲ. ಅದು
ತಮ್ಮ ಓನರ್ ಗಮನಕ್ಕೆ ಇದನ್ನು ಹಾಕಿದ್ರಾ ಇಲ್ವಾ?
ಗಮನಕ್ಕೆ ಹಾಕಿದೀವಿ ಸರ್. ಅವರು ಅವರಿಗೆ ಫೋನ್ ಮಾಡಿ ಸ್ವತಃ ನಾವೇ ಫೋನ್ ಮಾಡಿ ಕೊಟ್ಟಿದ್ದೀವಿ.
ಹ್ಞೂ
ಆದರೆ ಅವರು ಅಂಟಿಸ್ ಹೋಗಿದ್ದಾರೆ. ಆದ್ರೂ ಇವತ್ತು ಏಕಾಏಕಿ ಬಂದು ಕ್ಲೋಸ್ ಮಾಡಿದ್ದಾರೆ.
ಹ್ಞೂ ಓನರ್ ಹೆಸರೇನು ಸರ್?
ಪ್ರಶಾಂತ್ ಅಂತ, ಗಂಗಾಧರಯ್ಯ ಅವ್ರ ಹೆಸರಲ್ಲಿದೆ, ಅವ್ರ ಮಗ ಪ್ರಶಾಂತ್.
ಯಾವ ಊರಿನವರು ಸರ್? ಹ್ಞೂ ಪ್ರಶಾಂತ್ ಅವರು. ಯಾವ ಊರು ಸರ್ ಅವ್ರದ್ದು?
ಅವ್ರದ್ದು ಇಲ್ಲೇ ಅಕ್ಕಿರಾಂಪುರ ಬರುತ್ತೆ, ರಾಂಪುರ ಬರುತ್ತೆ
ಅಕ್ಕಿರಾಂಪುರ.
ಹತ್ತು ಲಕ್ಷ ಬಾಕಿ ಇದೆ ಅಂತ ಹೇಳ್ತಾರಲ್ಲ.
ಅಂತ ಹೇಳ್ತಾರೆ sir. Court stay stay order ಯಾವಾಗ ಆಗಿರೋದು ಅಂದರೆ ಅಲ್ಲಿಂದ ಕಂದಾಯ ಬರೋದಿಲ್ಲ. ಯಾಕಂದ್ರೆ ಇಯರಿಗೆ ಕಂದಾಯ ಯಾರು ಹಾಕೋ ಬರುತ್ತಾ ಇಲ್ವಾ ಅದು ಗೊತ್ತಿಲ್ಲ. ಅದಕ್ಕೆ ಏನಿರುತ್ತೋ ಅದು ನಡೆಯುತ್ತೆ.
ಹ್ಞೂ
ಈಗ ಹತ್ತು ಲಕ್ಷ ಅಂತ ಹೇಳ್ತಾ ಇದ್ದಾರೆ, ಎಷ್ಟು ಬಾಕಿ ಇದೆ ಅದು ಕ್ಲಿಯರ್ ಮಾಡ್ತಾನೆ.
ಅಲ್ಲ, ಸ್ಥಳೀಯ ಪಟ್ಟಣ.
ಹೌದು, ಸ್ಪಂದಿಸ್ಬೇಕು. ಯಾಕಂದ್ರೆ ಇಷ್ಟಿದೆ ಅಂತ ಅವ್ರು ಅವ್ರು ಮಾಡಿದ್ದಾರೆ. ಕೋರ್ಟಿಂದ ಸ್ಟೇ ಬಂದಾಗ ಸ್ಟೇ ಬಂದಿರುತ್ತಲ್ಲ ಸರ್, ಕೇಸ್ ಕೇಸ್ ಹಾಕ್ದಾಗಿಂದ ಅವ್ರು ಏನಿರುತ್ತೋ ಕೇಸ್ ಕ್ಲಿಯರ್ ಆದ್ಮೇಲೆ ಅಲ್ವಾ ಕಂದಾಯ ಕಟ್ಟಬೇಕಾಗಿರೋದು.
ಲೈಕ್ ಪ್ರೇಕ್ಷಕರು ಏನಾದರೂ ಬಂದಿದ್ರಾ?
ಪ್ರೇಕ್ಷಕರು
ಹಾಂ, ಬಂದಿದ್ರು.
ಹಾಂ ಹ್ಞೂ ಹ್ಞೂ
ಬಂದಿದ್ರು, ಅವ್ರು ಕೂಡ ತೊಂದರೆ ಆಗಿದೆ ಇವತ್ತು.
ನಮಗೆ ಲಾಸ್ ಆಗಿದೆ.
ಹಾಂ, ಲಾಸ್ ಕೂಡ ಆಗಿದೆ ಇವಾಗ.
ಓಕೆ, ಹೇಳಿ ಹೇಳಿ ಹೇಳಿ.
ಇವತ್ತೇ ಪಿಕ್ಚರ್ ರಿಲೀಸ್.
ಇವತ್ತು ಇವತ್ತು ಮೂವಿ ಹಾಕೊಂಡಿದ್ದೀವಿ ನಾವು.
ಹ್ಞೂ
ಇವತ್ತಿಂದ ಶೋ ಇತ್ತು, ಅದನ್ನ ನಿಲ್ಲಿಸಿ ಕ್ಲೋಸ್ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ ರಿಲೀಸಿಂಗ್ ಮೂವಿ ಇತ್ತಾ?
ಹಾಂ, ರಿಲೀಸಿಂಗ್ ಮೂವಿ ಮೂವಿ ಇಲ್ಲ,
ರಿಲೀಸ್ ಅಲ್ಲ, ರಿಲೀಸ್ ಆಗಿದೆ ಅದು.
ಹ್ಞೂ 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 ಹ್ಞೂ
ತರ್ಡ್ ವೀಕಲ್ಲಿದೆ. ತರ್ಡ್ ವೀಕು ಹಾಕೊಂಡಿದ್ದೀವಿ ನಾವು. ಹೊಸ ಸಿನಿಮಾ ಯಾವುದು ರಿಲೀಸ್ ಇಲ್ಲದ ಕಾರಣ ನಾವು ಹಾಕೊಂಡಿದ್ದೀವಿ ಅಷ್ಟೇ.
ಓಕೆ.
ದಿನ ಏನು ಶಿವಗಂಗಾ ಟ್ಯಾಕೀಸು ಮತ್ತು ಶಿವಗಂಗಾ ಕಲ್ಯಾಣ ಮಂಟಪ ಸುಮಾರು ವರ್ಷಗಳಿಂದ ಕಂದಾಯ ಬಾಕಿ ಉಳಿಸ್ಕೊಂಡಿದ್ರು. ಈ ಬಗ್ಗೆ ಸುಮಾರು ಸರಿ ನಾವು ನೋಟಿಸ್ ಕೊಟ್ಟಾಗೂ ಸಮೇತ ಅಮೌಂಟುಗಳನ್ನ ಸರಿಯಾಗಿ ಕಟ್ಟದೇನೇನೆ ಸ್ವಲ್ಪ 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 ಸ್ವಲ್ಪನೇ ಕಟ್ಟಿ ಕಂದಾಯನ ಸರಿಯಾಗಿ ಕಟ್ಟದೇನೇನೆ ಉದ್ದಟತನ ತೋರಿಸ್ತಾ ಇದ್ರು. ಪದೇ ಪದೇ ಹೇಳಿದ್ರು. ಈಗ ಮೂರನೇ ಸರಿ ಬಾಕ್ಲು ನಾವು ಈಗ ಹಾಕ್ಸ್ತಾ ಇರೋದು. ಹಿಂದಿನ ಬ ಎರಡು ಬಾರಿ ಹಾಕ್ಸ್ದಾಗೂ ಸಮೇತ ಒಂದು ರಿಕ್ವೆಸ್ಟ್ ಮಾಡಿಕೊಂಡು ನಾವು ಕಟ್ತೀವಿ ಅಂತ ಹೇಳಿದ್ರು ಸಮೇತ ಕಟ್ಟದೇನೇನೆ ಪದೇ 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 ನೋಟಿಸ್ ನೀಡಿದ್ರು ಸಮೇತ ಸ್ವೀಕರಿಸ್ತಿರ್ಲಿಲ್ಲ. ಆ ಕಾರಣದಿಂದ ನಮ್ಮ ಏನು ಮುನ್ಸಿಪಲ್ ಕಾನೂನು ರೀತ್ಯ ಈಗ ಅದನ್ನು ಬಾಕ್ಲನ್ನು ಹಾಕ್ಸಿ ಶಿವಗಂಗಾ ಟ್ಯಾಕೀಸು ಮತ್ತು ಆಮೇಲೆ ಕಲ್ಯಾಣ ಮಂಟಪ ಮಾಡಿದ್ದೀವಿ.
ಕಲ್ಯಾಣ ಹ್ಞೂ
ಈ ಹೋಟೆಲ್ ಇವತ್ತು ಆಲ್ರೆಡಿ ಅವರು ಕುಕ್ಕರ್ ಬ ಕುಕ್ ಬಂದ್ಬಿಟ್ಟು ಎಲ್ಲ ಮಾಡಿದ್ದಾರೆ, ನಮಗೆ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಒಂದು ಎರಡು ಗಂಟೆ ತನಕ ಅದು ಗಡುವು ಕೊಟ್ಟಿದ್ದೀವಿ. ಅದಾದಮೇಲೆ ಅದನ್ನು ಸುಮಾರು ಹತ್ತು ಲಕ್ಷದ ಚಿಲ್ಲರೆ ಅಷ್ಟು ಬಾಕಿ ಇದೆ.
ತೀರ್ಥ ಬಾಕಿ ಇದೆ.
ಯಾರ್ಯಾರು ತುಂಬ ವರ್ಷದಿಂದ ಬಾಕಿ ಉಳಿಸ್ಕೊಂಡಿದ್ದೀರಾ ಕಂದಾಯಗಳನ್ನ ದಯಮಾಡಿ ಪಟ್ಟಣದ ಅಭಿವೃದ್ಧಿಗೆ ಸಹಕರಿಸಿ ಎಲ್ಲ ಪಾವತಿ ಮಾಡಬೇಕು ಅಂತ ಕೋರ್ಕೊಂಡಿದ್ದೀನಿ. ಮುಂದುವರೆದು ಯಾರ್ಯಾರು ತುಂಬ ಡಿಫಾಲ್ಟರ್ಸ್ ಇದ್ದಾರೆ ಮುಂದಿನ ಹಂತದಲ್ಲಿ ಬೇರೆ ಎಲ್ಲರಿಗೂ ಈ ಥರ ಕ್ರಮಗಳು ಕೈಗೊಳ್ತೀವಿ ಅಂತ
ಸರ್, ಅವ್ರ ಮ್ಯಾನೇಜರ್ ಹೇಳ್ತಿರೋ ಪ್ರಕಾರ ನಮ್ಗೆ ನೋಟಿಸ್ ನಿನ್ನೆ ಕೊಟ್ಟಿದ್ದಾರೆ, ನಿನ್ನೆ ನಮ್ಮ ಗಮನಕ್ಕೂ ಕೊಡ್ದಂಗೆ ಅಂಟಾಕ್ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್ ಅವರು.
ಅಂತ ಕೊಡ್ದಂಗೆ ಅಂತಲ್ಲ, ಕೊಟ್ಟಾಗ ನಮ್ಮ ಸಿಬ್ಬಂದಿಗಳ ಜೊತೆನೇ ಅಸ ಇದರಲ್ಲಿ ನಡ್ಕೊಂಡಿದ್ದಾರೆ. ಮುಂದುವರೆದು ಅವ್ರು ಕೊಟ್ಟರು ಸಮೇತ ಅವರು ಇಸ್ಕೊಂಡಿಲ್ಲ, ಉದ್ದಟತನ ತೋರಿಸಿದ್ದಾರೆ. ಮತ್ತು ನಮ್ಮಲ್ಲಿ ಕೋರ್ಟಲ್ಲಿ ಸ್ಟೇ ಇದೆ ಸ್ಟೇ ಇದೆ ಅಂತ ಏನೋ ಹೇಳ್ತಾ ಇದ್ದಾರೆ. ಆ ಸ್ಟೇ ಕಾಪಿನೂ ನಮಗೆ ಕೊಡಲಿಲ್ಲ. ಇದ್ರ ಬಗ್ಗೆ ನಾವು ಮೌಖಿಕವಾಗಿ ಮಾತಾಡಲಿಕ್ಕೆ ಆಫೀಸ್ ಕಚೇರಿ ಕರೆದಾಗ ಸಮೇತ ಅವ್ರು ಬರ ಬರ ಬರಲಿಲ್ಲ. ಮತ್ತು ನಮ್ಮ ಪ್ರಶ್ನೆ ಇದು ನೋಟಿಸು ರಿಸೀವ್ ಮಾಡ್ಕೊಳ್ಳಿಲ್ಲ, ಕರೆದಾಗೂ ಬರಲಿಲ್ಲ, ಮತ್ತು ನಾವು ಇಲ್ಲಿ ಬಂದಾಗ ಅವ್ರು ಸಿಗಲಿಲ್ಲ ಅಂದಾಗ ನಾವು ಇನ್ನೇನು ಮಾಡೋಕ್ಕೆ ಸಾಧ್ಯ? ಅದಕ್ಕೆ ಕ್ಲೋಸ್ ಮಾಡಿ.
Okay sir, thank you.